ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಕೃಷಿ ಮೇಳ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೆ ದೇವ್ರಿಗೊಂದು ನಮಸ್ಕಾರ ಮಾಡ್ತಾ ಕೃಷಿ ಮೇಳದಲ್ಲಿ ಏನೇನು ತಗೊಳ್ಳೋದು ರೆಡಿ ಆಗ್ತಾ ಇದೆ. ಅಲ್ಲೆಲ್ಲ ಕಟ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ದರೆ ಯಾವ್ಯಾವ ರೀತಿ ಏನೇನು ಗಿಡಗಳು ಬರುತ್ತೋ, ಏನೇನು ಹೊಸ ಹೊಸ ಶಾಪಿಂಗ್ ಮಾಡಬಹುದು ಗೊತ್ತಿಲ್ಲ ಸ್ನೇಹಿತರೆ. ಖುಷಿ ಆಯಿತು, ವಿಡಿಯೋ ಹಿಡ್ಕೊಂಡು ಬಂದೆ. ಓ, ನನ್ನ ಸ್ನೇಹಿತರಿಗೂ ಕೃಷಿ ಮೇಳಗೆ ರೆಡಿಯಾಗ್ರಿ, ನವಂಬರ್ ತಿಂಗಳಲ್ಲೇ ಕೃಷಿ ಮೇಳ ಸ್ಟಾರ್ಟ್ ಆಗೋದು. ಹಾಗೆ ಬರ್ತಾ ಪಾಪ ನಾಯಿಗೆ ಹಸಿವಾಗ್ಬಿಟ್ಟಿದೆ, ಅದು ಮಣ್ಣನ್ನು ತಿಂತಾಯಿತ್ತು ನೋಡಿ, ಬೇಜಾರಾಯಿತು. ನಾನು ಪ್ರತಿ ಸಲಿನೂ ಬಿಸ್ಕೆಟು, ಬನ್ನು, ಬ್ರೆಡ್ಡು ಎಲ್ಲ ಹಾಕ್ತೀನಿ. ಬಂದು ಇವನಿಗೆ ಹಾಕೋಣ ಅನ್ನೋಷ್ಟರಲ್ಲಿ ಈ ಥರ ತಿಂತಾ ಇದ್ದಿದ್ದು ನೋಡಿ ಬೇಜಾರಾಯಿತು. ಹಾಗೆ ನಮ್ಮ ಪಾಪು ಕೇಳ್ತಾ ಇದ್ದ, ನಾಯಿ ಮರಿಗಳೆಲ್ಲ ಹೇಗೆ ಟಾಚಿ ಮಾಡುತ್ತೀ ಅಂದ್ಬಿಟ್ಟು ನೋ ಅವನಿಗೋಸ್ಕರ ಈ ರೀತಿ ವಿಡಿಯೋ ಹೇಳಿದೆ. ಆದರೆ ಪಾಪ ಅವು ಎಲ್ಲಂದ್ರಲ್ಲಿ ನೋಡಿ, ಮಳೆ ಬಂದರೆ ಎಲ್ಲಿರುತ್ತೋ ಅನ್ನೋದೇ ಒಂದು ಯೋಚನೆ. ಹುಲ್ಲಲ್ಲಿ ಎಷ್ಟು ಚೆನ್ನಾಗಿ ಮಲಗಿದೆ. ನಾನಿನ್ನೂ ಬಿಸ್ಕೆಟ್ ಕವರ್ ತೆಗಿಲಿಲ್ಲ, ಅದಕ್ಕೆ ಸೊಗಸಾಗಿ ನಿದ್ದೆ ಹೊಡಿತಾ ಇತ್ತು. ಆಮೇಲೆ ತೆಗೆದೆ. ಅಲ್ಲಿ ಹೇಗಿರುತ್ತೆ ಗೊತ್ತಾ ಸ್ನೇಹಿತರೆ, ಆ ಕ್ಯಾಂಪಸಲ್ಲಿ ಓಡಾಡೋಕ್ಕೆ ಆಗೋಲ್ಲ ನೋಡಿ. ಈ ಸಂದಿಲೆಲ್ಲ ಓಡಾಡ್ತಾರೆ, ಭಯ ಆಗುತ್ತೆ. ಅಲ್ಲಿ ಎಷ್ಟು ಹೆಂಗಿದೆ ನೋಡ್ರಿ, ಇಲ್ಲೆಲ್ಲ ಕ್ವಾರ್ಟರ್ಸ್ಗಳಿದೆ, ಅವೆಲ್ಲ ಓಡಾಡುತ್ತೆ ಅಂತ ಭಯ. ನೈಟೆಲ್ಲ ಹೇಗಿರ್ತಾರೋ ಅನ್ನೋದು, ಈ ಥರ ಎಲ್ಲ ಗಿಡಗಳು ಹಾಕಿದ್ದಾರೆ, ಕಾಯಿ ಹೇಗೆ ಕೀಳ್ತಾರೋ ಅನ್ನೋದೆಲ್ಲ ನಂಗೆ ಯೋಚನೆ ಆಯಿತು. ಗಾಡಿ ಎಲ್ಲ ನಿಲ್ಲಿಸಿದ್ದಾರೆ. ಈ ಥರದಲ್ಲೂ ಹೇಗೆ ಪಾಪ ಕ್ವಾರ್ಟರ್ಸಲ್ಲಿ ಇದ್ದಾರಲ್ಲ ಅನ್ನೋದು ಒಂದು ಯೋಚನೆ. ಹೇಗೆ ಓಡಾಡ್ತಾರೆ, ನಾವು ಸಣ್ಣ ಪುಟ್ಟದಕ್ಕೆಲ್ಲ ಹೆದ್ರುಕೊಳ್ತೀವಿ ನೋಡಿ. ಇಲ್ಲೆಲ್ಲ ಹೀಗೆಲ್ಲ ಇದೆ. ಜೀವನ ಹೇಗೆ ಬೇಕಾದರೂ ಮಾಡ್ಬೋದು, ಎಲ್ಲದಕ್ಕೂ ಸಂತೋಷನೇ ಮುಖ್ಯ ಅಲ್ಲ. ನೋಡಿ, ನನಗೆ ಖುಷಿ ಆಯಿತು ನೋಡಿ. ಈ ಸುತ್ತು ಇದೆಲ್ಲ ನೋಡ್ತಾ ಇದ್ದರೆ ಒಂಥರ ಹಸ್ರಾಗಿದೆಯಲ್ಲ, ತುಂಬ ಚೆನ್ನಾಗಿದೆ. ಎಲ್ಲಿದ್ರೂ ಸಂತೋಷದ ಜೀವನ ನಾವು ಮಾಡಲೇಬೇಕು, ಚೆನ್ನಾಗಿರುತ್ತೆ. ಆದರೆ ನನ್ನ ನೋಡಿ ಹೇಗಿದೆ ನಾಗಪ್ಪ ಹೋಗ್ತಾ ಇತ್ತು. ಹಾಗೆ ಮೆತ್ತಗಿಡುವೆ ಅದು ನೋಡ್ತಾ ಇದೆ, ಯಾರೋ ಇದ್ದಾರೆ ಅಂದ್ಬಿಟ್ಟು. ಆಮೇಲೆ ದಸರಾದಲ್ಲಿ ಈ ರೀತಿ ಹೂವನ್ನ ನಾನು ಇಡ್ತಾ ಇದ್ದೆ. ದಸರಾ ಬರುತ್ತೆ ಅಂದರೆ ಆ ಥರ ಹೂವು ಕಾಣಿಸ್ತಿತ್ತು. ಪಕ್ಷಿಗಳೆಲ್ಲ ಹಾರ್ತಾ ಇತ್ತು. ನಮ್ಮ ಇವಾಗ ಮನೇಲಿ ಸಣ್ಣ ಮಕ್ಳಿದ್ದಾರೆ ಅಂದರೆ ಅವು ಎಲ್ಲಿ ಮಲಗುತ್ತೆ, ಎಲ್ಲಿ ಕೂತ್ಕೊಳ್ಳುತ್ತೆ, ಪಕ್ಷಿಗಳೆಲ್ಲ ಎಲ್ಲಿರುತ್ತೆ ಅಂತ ನಮ್ಮ ಪಾಪು ಕೇಳ್ತಾ ಇದ್ದ. ಅದಕ್ಕೋಸ್ಕರ ಈ ರೀತಿ ಗೂಡು ಮಾಡಿರುತ್ತೆ ಅಂತ ಅವನಿಗೋಸ್ಕರ ವಿಡಿಯೋ ಹಿಡಿದೆ. ಹಾಗೆ ನಿಮಗೂ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅವನಿಗೆ ಪ್ರತಿಯೊಂದು ಇವಾಗ ಈಗಿನ ಮಕ್ಕಳು ಹೇಗೆ ಅಂದರೆ ಅವರಿಗೆ ಪ್ರತಿಯೊಂದು ಅವ್ರು ಕೇಳಿದ್ದ ಕ್ವಶನ್ಗೆ ನಾವು ಆನ್ಸರ್ ಕೊಟ್ಬಿಡ್ಬೇಕು. ಇಲ್ಲ ಅಂದರೆ ಅವರಿಗೆ ಪಾಪ ಏನೋ ಒಂದು ಮಂಕ ಆದಂಗೆ ಆಗ್ಬಿಡ್ತಾರೆ. ಅದಕ್ಕೆ ಈ ಈ ಪಕ್ಷಿಗಳು ಎಲ್ಲಿರುತ್ತೆ, ಪ್ರಾಣಿಗಳು ಎಲ್ಲಿರುತ್ತೆ, ಗಿಡ ಯಾವುದು, ಮರ ಯಾವುದು, ಎಲ್ಲನೂ ಹೇಳ್ತೀವಿ ನೋಡಿ. ಅಮ್ಮ ಹೋಗ್ತಾ ಇದ್ದಾರೆ, ಹಿಂದೆ ಮರಿಗಳು ಎಷ್ಟು ಚೆನ್ನಾಗಿ ಅಮ್ಮನ ಫಾಲೋ ಮಾಡ್ತೇವೆ, ಹಾಗೆ ನಮ್ಮ ಮಕ್ಕಳು ಅಷ್ಟೇ ಅಲ್ವಾ. ನಾವು ಅವರು ಕೇಳಿದಂತಹ ಉತ್ತರಕ್ಕೆ ನಾವು ಒಳ್ಳೆ ಆನ್ಸರ್ ಕೊಡಬೇಕು. ಅದಾದ ನಂತರ ನೋಡಿ, ನಾನು ಪಾಟ್ ತರಿಸಿದ್ನಲ್ಲ, ಇದಕ್ಕೆ ನಾನು ಬೇರೆ ಏನೂ ಹಾಕಲ್ಲ. ಮೆಂತ್ಯ ಮತ್ತು ದಂಟಿನ ಸೊಪ್ಪು, ಕೊತ್ತಂಬರಿ ಈ ರೀತಿನ ಹಾಕ್ಕೊಳ್ತೀನಿ ಅಷ್ಟೇ ಸ್ನೇಹಿತರೆ. ಆಮೇಲೆ ಮಳೆ ತುಂಬ ಜೋರಾಗಿ ಬಂದ್ಬಿಡ್ತಾ, ರೋಸ್ ಎಷ್ಟೊಂದು ಬಿಟ್ಟಿತ್ತು ಸ್ನೇಹಿತರೆ. ಎಲ್ಲ ಅದು ಎಷ್ಟು ಬೇಗ ಹರ್ಕೊಂಡು ನೋಡಿ, ದಳಗಳೆಲ್ಲ ಉದುರಿ ಉದುರಿ ಹೋಗ್ತಾ ಇದೆ, ಹೊಟ್ಟೆ ಎಲ್ಲ ಹುರಿದೋಯ್ತು, ಒಂಥರ ಹಳೆ ಹೂವು ಆದಂಗೆ ಆಗೋಯ್ತು ಸ್ನೇಹಿತರೆ, ಬೇಜಾರಾಗೋಯ್ತು. ಮಳೆಗೆ ಒಂಥರ ತುಂಬ ಮೆತ್ತಗಾಗ್ಬಿಡುತ್ತಲ್ವ, ಮತ್ತು ತಪ ತಪ ಅಂತ ಉದುರಿ ಉದುರಿ ಹೋಗ್ತಾ ಇದೆ. ಉದುರಿದ್ರು ನಾನು ರಾಗಿ ಬೋಲಿಗೆ ನೀರು ಹಾಕ್ತೀನಲ್ವ, ಅದಕ್ಕೆ ಬೇಕಾದರೂ ಹಾಕ್ಕೊಳ್ತೀನಿ. ಆದರೆ ಒಂದು ರೋಜು ಸರಿಯಾಗಿ ಸಿಕ್ಕಲಿಲ್ವಲ್ಲ ಅಂತ ಬೇಜಾರಾಯಿತು. ಎಲ್ಲ ಒಂಥರ ಮಳೆ ನೀರಿಗೆ ಮೆತ್ತ ಮೆತ್ತನೆ ಆಗೋಗಿತ್ತು, ಏನೋ ಒಂಥರ ಆಗೋಗ್ಬಿಟ್ಟಿತ್ತು ಸ್ನೇಹಿತರೆ. ಎಷ್ಟು ಕೊಟ್ಟಿದೆ ನೋಡಿದ್ರೆ ಈ ರೀತಿ ಆಯ್ತಲ್ಲ ಅಂದ್ಬಿಟ್ಟು ಸೇವಂತಿಗೆ ನಾನು ಕೆಲವೊಂದಷ್ಟು ವಿಡಿಯೋದಲ್ಲಿ ಇದಕ್ಕೆ ಈ ರೀತಿ ಹೂವು ಬರಬೇಕಂದ್ರೆ ಯಾವ್ಯಾವ ರೀತಿ ಗೊಬ್ಬರ ಹಾಕಿದ್ದೀನಿ ಅನ್ನೋದು ಹಳೆ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ನನಗೆ ಸಾಕಷ್ಟು ಸೇವಂತಿಗೆ ಅರಿಶಿಣದಾಗಲಿ ವೈಲೆಟ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಈ ರೀತಿ ಹೂವು ಸಿಗಬೇಕಂದ್ರೆ ನಾನು ಒಳ್ಳೆ ಗೊಬ್ಬರ, ಮನೆ ಗೊಬ್ಬರನೇ ಹಾಕೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ, ನೋಡಿ ಗೊತ್ತಾಗುತ್ತೆ. ತುಂಬ ಹೂ ಕೊಡುತ್ತೆ ಸ್ನೇಹಿತರೆ. ನನಗೆ ಮಳೆ ನೀರಿಗಿನ್ನ ತಡೆಯೋಕ್ಕಂತೂ ಆಗಲಿಲ್ಲ, ಹಾಗಾಗಿ ಈ ರೀತಿ ಆಗೋಗಿದೆ ಅಷ್ಟೇ ಸ್ನೇಹಿತರೆ. ಮನ್ಸಿಗೆ ಸ್ವಲ್ಪ ಬೇಸರ ಆದ್ರೂ ಏನೋ ಒಂದು ಖುಷಿ, ಇವತ್ತು ಹರಡೋದು ನಾಳೆ ಹರಡು, ನಾಳೆ ಹರಡೋದು ನಾಡ್ದು ಹರಡು ಅನ್ನೋ ಥರ ಇದ್ದಾಗ ಮಳೆ ಬಂತು ಅಂದರೆ ದಿಢೀರಂತ ಎಲ್ಲ ಒಟ್ಟಿಗೆ ಹರಡ್ಬಿಟ್ಟಿದೆ. ಅದೊಂದು ಹರಡಿದ್ದಲ್ದಿರೆ ಅದು ನೆಂದು ಮೆತ್ತಗಾಗ್ಬಿಟ್ಟಿದೆ. ಅದು ಒಂದಿನ ಬೇರೆ ನಾನು ಹೋಗಿ ಕೀಳಲಿಕ್ಕೂ ಆಗಲಿಲ್ಲ, ತುಂಬ ಮಳೆ ಬರ್ತಾಯಿದೆ ಅಂದ್ಬಿಟ್ಟು. ಮಾರನೇ ದಿನ ಹೋದಾಗ ಈ ಸ್ಥಿತಿ ಆಗಿತ್ತು. ತುಂಬ ಹೂ ಬಿಟ್ಟಿದೆ, ಆದರೆ ಉಪಯೋಗ ಇಲ್ದಂಗೆ ಆಗೋಗಿತ್ತು. ಯಾಕಂದರೆ ಎಲ್ಲ ಒಂಥರ ಬಾಡ್ಕೊಳಂಗೆ ಆಗ್ಬಿಟ್ಟಿದೆ ಎಲೆ ಎಲ್ಲ. ಅದೊಂದು ಸ್ವಲ್ಪ ಮನ್ಸಿಗೆ ಬೇಸರ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ನಿಯಮನ ಯಾರೂ ಅಡ್ಡ ಮಾಡೋಕ್ಕಾಗೋದಿಲ್ಲ. ಅವ್ರು ಹೇಗೋ ಹಾಗೆಯೇ ನಾವು ನಡ್ಕೊಂಡು ಹೋಗ್ಬೇಕಲ್ವ ಸ್ನೇಹಿತರೆ. ಇದಾಗಿದೆ ಸ್ನೇಹಿತರೆ ನನ್ನ ವಿಡಿಯೋ.